ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನ ಪ್ರಪಂಚ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಕನ್ನಡ ಸಂಪೂರ್ಣ ವ್ಯಾಕರಣ ತರಗತಿನಲ್ಲಿ 6ರಿಂದ 10ನೇ ತರಗತಿಯ ವ್ಯಾಕರಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಯನ್ನ ಮಾಡ್ತೀನಿ. ಇಂದಿನ ಒಂದು ತರಗತಿನಲ್ಲಿ ಕನ್ನಡ ವ್ಯಾಕರಣಾಂಶದಲ್ಲಿ ಕನ್ನಡ ಸಂಧಿಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇದಕ್ಕಿಂತ ಮುಂಚಿನ ತರಗತಿಯನ್ನ ನೀವು ನೋಡಿಲ್ಲ ಅಂತಂದ್ರೆ ಸಂಧಿ ಪರಿಚಯ ಮಾಡಿದ್ದೀನಿ ನಾನು. ಸಂಧಿಗಳ ಪರಿಚಯ ಎನ್ನುವಂತ ಒಂದು ವಿಡಿಯೋ ಮಾಡಿದ್ದೆ. ಅದನ್ನ ನಾನು ಪ್ಲೇ ಲಿಸ್ಟ್ ನ ಕ್ರಿಯೇಟ್ ಮಾಡಿದ್ದೀನಿ. 6ರಿಂದ 10ನೇ ತರಗತಿಯ ವ್ಯಾಕರಣಾಂಶ ಎನ್ನುವಂತಹ ಒಂದು ಪ್ಲೇ ಲಿಸ್ಟ್ ಅನ್ನ ಕ್ರಿಯೇಟ್ ಮಾಡಿದ್ದೀನಿ. ದಯವಿಟ್ಟು ಆ ಪ್ಲೇ ಲಿಸ್ಟಿಗೆ ಹೋಗಿ ನೀವು ಸಂಪೂರ್ಣ ವ್ಯಾಕರಣದ ಮಾಹಿತಿಯನ್ನ ನೀವು ತಿಳ್ಕೊಳ್ಬೋದು. ಇಂದಿನ ತರಗತಿನಲ್ಲಿ ನಾವು ಕನ್ನಡ ಸಂಧಿಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ವಿಡಿಯೋವನ್ನ ಯಾರು ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ವಿನಂತಿಯನ್ನ ಮಾಡ್ಕೋತೀನಿ. ಇಲ್ಲಾಂದ್ರೆ ನಿಮ್ಗೆ ತರಗತಿಗಳು ಸರಿಯಾಗಿ ಅರ್ಥ ಆಗೋದಿಲ್ಲ. ಇದು ತರಗತಿ ವ್ಯಾಕರಣಾಂಶ ತರಗತಿ ಒಂದು ವಿಡಿಯೋದಿಂದ ಇನ್ನೊಂದು ವಿಡಿಯೋಗೆ ಲಿಂಕ್ ಉಟ್ಕೊಳ್ತಾ ಮಾಡ್ತಾ ಇದ್ದೀನಿ ನಾನು. ಯಾಕಂದ್ರೆ ನಾನು ಏನ್ ಮಾಡ್ತಾ ಇದ್ದೀನಿ, ಸರಣಿ ಪ್ರಕಾರ ಮಾಡ್ತಾ ಇದ್ದೀನಿ. ಸಂಧಿಗಳ ಪರಿಚಯ ಮಾಡಿದ್ದೀನಿ, ಈಗ ಸಂಧಿಗಳಲ್ಲಿ ವಿಧಗಳನ್ನ ಹೇಳ್ತಾ ಹೋಗ್ತೀನಿ, ಜೊತೆಗೆ ಸಂಸ್ಕೃತ ಸಂಧಿಗಳನ್ನ ಮಾಡ್ತೀನಿ. ಈ ರೀತಿ ಒಂದಕ್ಕೊಂದು ವಿಡಿಯೋಗಳಿಗೆ ಲಿಂಕ್ ಇರುತ್ತೆ. ಸೊ ಹಾಗಾಗಿ ಎಲ್ಲ ವಿಡಿಯೋವನ್ನ ನೀವು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ತರಗತಿ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಕನ್ನಡ ಸಂಧಿಗಳು. ಕನ್ನಡ ಸಂಧಿಗಳಲ್ಲಿ ನಾವು ಮೂರು ವಿಧಗಳನ್ನ ನೋಡ್ತೀವಿ. ಕನ್ನಡ ಸಂಧಿಗಳಲ್ಲಿ ನಾವು ಮೂರು ವಿಧಗಳನ್ನ ನೋಡ್ತೀವಿ. ಒಂದು ಲೋಪಸಂಧಿ, ಎರಡನೇದು ಆಗಮ ಸಂಧಿ, ಮೂರನೇದು ಆದೇಶ ಸಂಧಿ ಅಂತ. ಇಲ್ಲಿ ಮೊದಲನೇ ಸಂಧಿ ಲೋಪಸಂಧಿ ಬಗ್ಗೆ ಪರಿಚಯನ ಮಾಡ್ಕೊಳ್ತಾ ಹೋಗೋಣ. ಲೋಪಸಂಧಿ ಅಂದ್ರೇನು ಅಂತದನ್ನ ನಾವು ಗಮನಿಸ್ತಾ ಹೋಗೋಣ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಎನ್ನುವರು. ನೋಡಿ, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಲೋಪವಾದರೆ ಅದನ್ನ ನಾವೇನಂತ ಕರಿತೀವಿ? ಲೋಪಸಂಧಿ ಅಂತೇಳಿ ಕರಿತೀವಿ. ಲೋಪಸಂಧಿ ಅಂದ್ರೇನು ಅಂತ ಕೇಳಿದಾಗ ಈ ಒಂದು ಉತ್ತರವನ್ನ ನೀವು ಬರಿಬೇಕಾಗುತ್ತೆ. ಈ ಒಂದು ಲೋಪಸಂಧಿಗೆ ಯಾವ ರೀತಿ ಸ್ವರದ ಮುಂದೆ ಸ್ವರ ಬರುತ್ತೆ, ಪೂರ್ವ ಪದದ ಕೊನೆಯಲ್ಲಿರುವಂತಹ ಸ್ವರ ಯಾವ ರೀತಿ ಲೋಪವಾಗುತ್ತೆ ಎನ್ನುವಂಥದ್ದನ್ನ ನಾವು ಉದಾಹರಣೆಗಳ ಮೂಲಕ ನೋಡ್ತಾ ಹೋಗೋಣ. ಇಲ್ಲಿ ಗಮನಿಸಿ, ಉದಾಹರಣೆ ಒಂದನ್ನ ಗಮನಿಸಿ. ಮೇಲೆ, ಅಧಿಕ, ಅಧಿಕ ಪಿಟ್ಟು ಅಂತ ಇದೆ. ಇಲ್ಲಿ ಮೇಲಿಟ್ಟು ಎನ್ನುವಂಥದ್ದನ್ನ ಗಮನಿಸಿ. ಮೇಲಿನ ಸಂಧಿ ಕಾರ್ಯವನ್ನ ಗಮನಿಸಿರಿ. ಮೇಲೆ ಎಂಬ ಪೂರ್ವ ಪದದ ಕೊನೆಯಲ್ಲಿರುವ ಎ ಸ್ವರ ಅಂದ್ರೆ ಎ ಎಂಬುದು ಇಲ್ಲಿ ಲೋಪವಾಗಿದೆ. ಅಂದ್ರೆ ಮೇಲೆ ಅಧಿಕ ಇಟ್ಟು ಅಂದಾಗ ಮೇಲಿಟ್ಟು, ಇಲ್ಲಿ ಮೇಲೆ ಎ ಅಕ್ಷರ ಇಲ್ಲಿ ಲೋಪವಾಗುತ್ತೆ. ಯಾವ ಅಕ್ಷರ ಲೋಪವಾಗಿದೆ ಇಲ್ಲಿ? ಏಕಾರ ಲೋಪವಾಗಿದೆ. ಎ ಎನ್ನುವಂತಹ ಒಂದು ಅಕ್ಷರ ಇಲ್ಲಿ ಲೋಪವಾಗಿದೆ. ಅದಕ್ಕೋಸ್ಕರ ಇದನ್ನ ನಾವೇನಂತ ಕರಿತೀವಿ? ಲೋಪಸಂಧಿ ಅಂತ ಹೇಳ್ತೀವಿ. ಇನ್ನು ಮುಳ್ಳು ಅಧಿಕ್ ಅನ್ನು, ಮುಳ್ಳನ್ನು ಗಮನಿಸಿ. ಇಲ್ಲಿ ಮುಳ್ಳು ಅಧಿಕ್ ಅನ್ನು, ಮುಳ್ಳನ್ನು ಎನ್ನುವಂತಹ ಪದದಲ್ಲಿ ಯಾವ ಅಕ್ಷರ ಲೋಪವಾಗಿದೆ ಹೇಳಿ ನೋಡೋಣ, ಕಮೆಂಟ್ ಮಾಡಿ. ಇಲ್ಲಿ ಮುಳ್ಳು ಎಂಬ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಉ ಎಂಬುದು ಇಲ್ಲಿ ಲೋಪವಾಗಿದೆ. ಗಮನಿಸಿದ್ರಲ್ವಾ? ಮೇಲಿನ ಉದಾಹರಣೆಯಲ್ಲಿ ಎ ಅಕ್ಷರ ಲೋಪವಾದ್ರೆ ಕೆಳಗಿನ ಒಂದು ಎರಡನೇ ಉದಾಹರಣೆಯಲ್ಲಿ ಉ ಅಕ್ಷರ ಲೋಪವಾಗುತ್ತೆ. ಅಂದ್ರೆ ನಾವು ಇಲ್ಲಿ ಕಳೆದ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಈ ಒಂದು ಪದವನ್ನ ಮುಳ್ಳು ಎನ್ನುವಂತ ಈ ಪದವನ್ನ ಏನಂತ ಕರಿತೀವಿ, ಈ ಪದವನ್ನ ಏನಂತ ಕರಿತೀವಿ, ಈ ಪದವನ್ನ ಏನಂತ ಕರಿತೀವಿ ಅಂತ ಹೇಳಿದ್ದೀನಿ ನಾನು. ಏನು ಅಂದ್ರೆ ಗಮನಿಸ್ತಾ ಹೋಗಿ, ಮುಳ್ಳು ಎನ್ನುವಂಥದ್ದು ಪೂರ್ವ ಪದ, ಅನ್ನು ಉತ್ತರ ಪದ, ಮುಳ್ಳನ್ನು ಇದು ಸಂಧಿ ಪದ ಅಥವಾ ಸಮಸ್ತ ಪದ ಅಂತ ಹೇಳ್ತೀವಿ ನಾವು. ಇಲ್ಲಿ ಸ್ವರದ ಮುಂದೆ ಸ್ವರವು ಬಂದು ಅಂದ್ರೆ ಇಲ್ಲಿ ಮುಳ್ಳು ಎಂದಾಗ ಇಲ್ಲಿ ಯಾವ ಅಕ್ಷರ ಬರುತ್ತೆ? ಉ ಅಕ್ಷರ ಬರುತ್ತೆ. ಗಮನಿಸಿ, ಇಲ್ಲಿ ಮುಳ್ಳು ಅಂದಾಗ ಯಾವ ಅಕ್ಷರ ಬರುತ್ತೆ? ಉ ಅಕ್ಷರ ಬರುತ್ತೆ. ಇಲ್ಲಿ ಅನ್ನು, ಇಲ್ಲಿ ನೋಡಿ ಆ ಅಕ್ಷರ ಇದೆ, ಗಮನಿಸ್ತಾ ಹೋಗಿ. ಇಲ್ಲಿ ಮುಳ್ಳು ಎನ್ನುವಂಥದ್ದಲ್ಲಿ, ಮುಳ್ಳು ಅನ್ನುವಂಥದ್ದಲ್ಲಿ ಳು ಉ ಅಕ್ಷರ ಇದೆ, ಇಲ್ಲಿ ಆ ಅಕ್ಷರ ಇದೆ. ಉ ಮತ್ತು ಆ ಇವೆರಡು ಏನು ಸ್ವರಗಳು. ಅಂದ್ರೆ ಇಲ್ಲಿ ನೋಡ್ತಾ ಹೋಗಿ ವಿವರಣೆ, ಸ್ವರದ ಮುಂದೆ ಸ್ವರವು ಬಂದು ಅಂದ್ರೆ ಇಲ್ಲಿ ಉ ಎನ್ನುವಂತಹ ಸ್ವರದ ಮುಂದೆ ಯಾವ ಸ್ವರ ಬಂದಿದೆ? ಆ ಎನ್ನುವಂತಹ ಸ್ವರ ಬಂದಿದೆ. ಸಂಧಿಯಾದಾಗ ಅಥವಾ ಸಂಧಿಯಾಗುವಾಗ ಪೂರ್ವ ಪದದ, ನೋಡಿ ಇದು ಪೂರ್ವ ಪದ ಅಲ್ವಾ, ಪೂರ್ವ ಪದದ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು, ನೋಡಿ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಅಂದ್ರೆ ಯಾವುದು? ಉ ಅಕ್ಷರ. ಲೋಪವಾದರೆ ಅಂದ್ರೇನು? ಹೋದ್ರೆ ಅಂತ ಅರ್ಥ, ಇಲ್ಲವಾದ್ರೆ ಅಂತ ಅರ್ಥ. ಲೋಪವಾದ್ರೆ ಅದನ್ನ ಏನಂತ ಕರಿತೀವಿ ನಾವು? ಲೋಪಸಂಧಿ ಅಂತ ಕರಿತೀವಿ. ಅರ್ಥ ಆಯ್ತಲ್ವಾ? ಮುಂದಿನ ಒಂದು ಸಂಧಿ ಹೋಗೋಣ. ಇದೇ ರೀತಿಯಾಗಿ ಸಾಕಷ್ಟು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ ನಾನು. ಆ ಉದಾಹರಣೆಗಳನ್ನ ಒಂದು ರೀತಿ ಅವಲೋಕನ ಮಾಡಿಕೊಂಡು ಮುಂದಿನ ಒಂದು ಸಂಧಿಗೆ ವಿವರಣೆಯನ್ನ ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಒಸರುತ್ತ ಇದ್ದ, ಒಸರುತ್ತಿದ್ದ ಅಂತ ಇದೆ. ಇಲ್ಲಿ ಆ ಸ್ವರ ಲೋಪವಾಗಿದೆ. ಯಾವ ಸ್ವರ ಲೋಪವಾಗಿದೆ ಇಲ್ಲಿ? ಆ ಸ್ವರ ಲೋಪವಾಗಿದೆ. ಹುಡುಗರು ಅದಿ ಎಲ್ಲರೂ, ಹುಡುಗರೆಲ್ಲರೂ. ನೋಡಿ ಇಲ್ಲಿ ಊ ಸ್ವರ ಲೋಪವಾಗಿದೆ. ಮೇಲೆ ಅದಿ ಏರು, ಮೇಲೇರು. ಇಲ್ಲಿ ಯಾವ ಸ್ವರ ಲೋಪವಾಗಿದೆ? ಎ ಸ್ವರ ಲೋಪವಾಗಿದೆ. ಗಮನಿಸ್ತಾ ಹೋಗಿ ಇದೇ ರೀತಿಯಾಗಿ. ಇನ್ನು ಆಗಮ ಸಂಧಿ ಬಗ್ಗೆ ನೋಡ್ತಾ ಹೋಗೋಣ. ಆಗಮ ಸಂಧಿ ಅಂದ್ರೇನಂತೆ ವಿವರಣೆಯನ್ನ ನೋಡ್ಕೊಂಡು ಉದಾಹರಣೆಗಳನ್ನ ಗಮನಿಸ್ತಾ ಹೋಗೋಣ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ ಅದನ್ನು ಆಗಮ ಸಂಧಿ ಎನ್ನುವರು. ನೋಡಿ, ನಾನು ಮೊದಲೇ ಹೇಳ್ದಂಗೆ ಯಾವ ರೀತಿ ನಾವು ಲೋಪ ಸಂಧಿಗೆ ಗಮನಿಸಿದ್ವೋ ಅದೇ ರೀತಿಯಾಗಿ ಆಗಮ ಸಂಧಿನಲ್ಲಿ ಕೂಡ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಹೊಸದಾಗಿ ಆಗಮವಾದ್ರೆ, ಅಂದ್ರೆ ಒಂದು ಅಕ್ಷರ ಆಗಮವಾದ್ರೆ ಅದನ್ನ ನಾವು ಆಗಮ ಸಂಧಿ ಅಂತ ಹೇಳ್ತೀವಿ. ಇಲ್ಲಿ ಉದಾಹರಣೆಯನ್ನ ಗಮನಿಸ್ತಾ ಹೋಗೋಣ. ಈಗ ಇಲ್ಲಿ ಹೊಲ ಅದಿ ಅನ್ನು ಅಂದ್ರೆ ಹೊಲವನ್ನು ಗಮನಿಸಿ. ಇಲ್ಲಿ ಹೊಲ ಎನ್ನುವಂತಹ ಒಂದು ಪದದಲ್ಲಿ ಹೊಲ ಆಕಾರ ಇದೆ ಆಯ್ತಾ? ಇಲ್ಲಿ ಅನ್ನು ಎನ್ನುವಂಥದ್ದನ್ನ ಗಮನಿಸಿ. ಇಲ್ಲಿ ಹೊಲ ಅಧಿಕ ಅನ್ನು, ಇಲ್ಲಿ ಹೊಸದಾಗಿ ಯಾವ ಅಕ್ಷರ ಬಂದಿದೆ? ವ ಅಕ್ಷರ ಬಂದಿದೆ. ಹಾಗಾಗಿ ಹೊಸದಾಗಿ ಆಗಮವಾಗುವಂತ ಅಕ್ಷರ ಯಾವುದು ಅಂದ್ರೆ ಆ ಅಕ್ಷರ ಹೋಗಿ ಇಲ್ಲಿ ವ ಎನ್ನುವಂತಹ ಅಕ್ಷರ ಆಗಮವಾಗಿದೆ, ಹೊಸದಾಗಿ ಬಂದು ಸೇರಿ. ಇನ್ನು ಹೊಳೆ ಅಧಿಕ್ ಅಲ್ಲಿ, ಇಲ್ಲಿ ಹೊಳೆಯಲ್ಲಿ ಎನ್ನುವಂತಹ ಪದದಲ್ಲಿ ಯ ಎನ್ನುವಂತಹ ಅಕ್ಷರ ಹೊಸದಾಗಿ ಆಗಮವಾಗಿದೆ.
ಇನ್ನು ಮುಂದಿನ ಒಂದು ಉದಾಹರಣೆ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಇಲ್ಲಿ ಒಳೆಯಲ್ಲಿ ಎನ್ನುವಂತಹ ಒಂದು ಪದದಲ್ಲಿ ಯಾ ಅಕ್ಷರ ಹೊಸದಾಗಿ ಬಂದಿದೆ, ಗಮನಿಸ್ತಾ ಹೋಗಿ. ಇಲ್ಲಿ ವಾ ಅಕ್ಷರ ಹೊಸದಾಗಿ ಬಂದಿದೆ, ಇಲ್ಲಿ ಯಾ ಅಕ್ಷರ ಹೊಸದಾಗಿ ಬಂದಿದೆ. ಇದೇ ರೀತಿಯಾಗಿ ಉದಾಹರಣೆಗಳನ್ನ ಗಮನಿಸ್ತಾ ಹೋಗೋಣ. ಗಡಿಬಿಡಿ ಅದಿಕ್ ಇಂದ, ಗಡಿಬಿಡಿ ಇಂದ, ಇಲ್ಲಿ ಯ ಆಗಮವಾಗಿದೆ. ಆರಂಭ ಅದಿಕ್ ಆಗು, ಆರಂಭವಾಗು, ಇಲ್ಲಿ ವ ಅಕ್ಷರ ಆಗಮವಾಗಿ ಬಂದಿದೆ. ಇಲ್ಲಿ ಆಗಮ ಸಂಧಿನಲ್ಲಿ ಪುನಃ ನಾವು ಎರಡು ವಿಧಗಳನ್ನ ಕಾಣ್ತೇವೆ. ಆಗಮ ಸಂಧಿನಲ್ಲಿ ಎಷ್ಟು ವಿಧಗಳಿದಾವೆ? ಎರಡು ವಿಧಗಳಿದಾವೆ ಆಗಮ ಸಂಧಿನಲ್ಲಿ. ಒಂದು ಗಮನಿಸ್ತಾ ಹೋಗಿ, ಇಲ್ಲಿ ವಾ ಅಕ್ಷರ ಬಂದಿರೋದೆಲ್ಲದನ್ನ ನಾವು ವಕರಾಗಮ ಅಂತ ಹೇಳ್ತೀವಿ. ವಕರಾಗಮ, ವಕರಾಗಮ ಸಂಧಿ ಅಂತ ಹೇಳ್ತೀವಿ. ಇನ್ನು ಯಾ ಇಂದ ಬಂದಿರುವಂತದ್ದೆಲ್ಲಾನು ಯಕರಾಗಮ ಅಂತ ಹೇಳ್ತೀವಿ. ಗಮನಿಸ್ತಾ ಹೋಗಿ, ಇಲ್ಲಿ ಏನ್ ಸಿಕ್ಕಿದೆಯಲ್ಲ, ಇಲ್ಲಿ ಉದಾಹರಣೆಗಳನ್ನ ಏನ್ ನೀಡಿದೀವಲ್ವಾ, ಇವುಗಳನ್ನೇ ಗಮನಿಸ್ತಾ ಹೋದ್ರೆ ಗೊತ್ತಾಗುತ್ತೆ ನಿಮ್ಗೆ. ಯಾ ಅಕ್ಷರ ಬಂದಿದೆ ಅದನ್ನ ಯಕರಾಗಮ, ವಾ ಅಕ್ಷರ ಬಂದ್ರೆ ಇಲ್ಲಿ ವಕರಾಗಮ. ಇಲ್ಲಿ ನೀವೇನಂತ ಅರ್ಥ ಮಾಡ್ಕೋಬೇಕಂದ್ರೆ, ನಾವು ಲೋಪ ಸಂಧಿ ನೋಡಿದ್ವಿ ಕನ್ನಡ ಸಂಧಿಗಳಲ್ಲಿ, ಇನ್ನು ಆಗಮ ಸಂಧಿ ನೋಡ್ತಾ ಇದೀವಿ ಈಗ. ಈ ಆಗಮ ಸಂಧಿನಲ್ಲಿ ಪುನಃ ಎರಡು ವಿಧಗಳನ್ನ ನೋಡ್ತೀವಿ. ಒಂದು ಯಕರಾಗಮ, ಒಂದು ವಕರಾಗಮ. ಯಾ ಅಕ್ಷರ ಹೊಸದಾಗಿ ಆಗಮ ಆದ್ರೆ ಅದನ್ನ ಯಕರಾಗಮ ಅಂತ ಹೇಳ್ತೀವಿ, ವಾ ಅಕ್ಷರ ಹೊಸದಾಗಿ ಆಗಮ ಆದ್ರೆ ಅದನ್ನ ವಕರಾಗಮ ಅಂತ ಹೇಳ್ತೀವಿ. ಮುಂದುವರೆದ ಭಾಗ ಮೂರನೇ ಸಂಧಿ ಬಗ್ಗೆ ವಿವರಣೆಯನ್ನ ನೋಡ್ತಾ ಹೋಗೋಣ. ಆದೇಶ ಸಂಧಿ. ಆದೇಶ ಅಂದ್ರೆ ಆರ್ಡರ್ ಮಾಡೋದು. ಇಲ್ಲಿ ಉದಾಹರಣೆನ ನೋಡಿ, ಅದಕ್ಕಿಂತ ಮುಂಚಿತವಾಗಿ ವಿವರಣೆಯನ್ನ ನೋಡ್ತಾ ಹೋಗೋಣ ಮೊದಲು. ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದರೆ ಅದನ್ನು ಆದೇಶ ಸಂಧಿ ಎನ್ನುವರು. ಇಲ್ಲಿ ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದರೆ ಅದನ್ನು ನಾವು ಏನಂತ ಕರಿತೀವಿ? ಆದೇಶ ಸಂಧಿ ಅಂತ ಕರಿತೀವಿ. ಗೊತ್ತಾಯ್ತಲ್ವಾ? ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರವು ಬದಲಾಗುತ್ತೆ ಎನ್ನುವಂಥದ್ದನ್ನ ನಾವು ಗಮನಿಸ್ಬೇಕು. ಇಲ್ಲಿ ಉತ್ತರ ಪದದ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ನಾನು ಯಾವ ರೀತಿ ಉತ್ತರ ಪದ ಮತ್ತೆ ಪೂರ್ವ ಪದವನ್ನ ಕಂಡುಹಿಡಿಯೋದು ಅಂತ. ಇಲ್ಲಿ ಯಾವ ಒಂದು ಪದದಲ್ಲಿ ಅಕ್ಷರ ಬದಲಾಗುತ್ತೆ ಅಂದ್ರೆ ಉತ್ತರ ಪದದ ಮೊದಲನೆಯ ಅಕ್ಷರ ಬದಲಾಗುತ್ತೆ ಆದೇಶ ಸಂಧಿನಲ್ಲಿ. ಸಾಮಾನ್ಯವಾಗಿ ಕತಾಪಗಳಿಗೆ ಕ್ರಮವಾಗಿ ಗಾದಾಬಗಳು ಆದೇಶವಾಗಿ ಬರುತ್ತವೆ. ನೋಡಿ, ಇಲ್ಲಿ ಕಾತಾಪ ಎನ್ನುವಂತಹ ಅಕ್ಷರಗಳಿಗೆ ಯಾವ ಅಕ್ಷರಗಳು ಆದೇಶವಾಗಿ ಬರ್ತವೆ? ಗ ದ ಬ. ಅಂದ್ರೆ ನಾವು ವ್ಯಂಜನಾಕ್ಷರಗಳಲ್ಲಿ ನೋಡ್ತಾ ಹೋದಾಗ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ ಅಂತೆಲ್ಲ ನೋಡ್ತೀವಲ್ವಾ? ಈ ಒಂದು ವರ್ಗದಲ್ಲಿ ಕ ತ ಪ ವರ್ಗದ ಪ್ರಥಮಾಕ್ಷರಗಳಿಗೆ ಬದಲಾಗಿ ಅದೇ ವರ್ಗದ ಮೂರನೇ ಅಕ್ಷರಗಳಾಗಿರುವಂತಹ ಗ ದ ಬ ಅಕ್ಷರಗಳು ಆದೇಶವಾಗಿ ಬರ್ತವೆ. ಇಲ್ಲಿ ಉದಾಹರಣೆಯನ್ನ ನೋಡ್ತಾ ಹೋಗೋಣ, ನಿಮಗೆ ಸ್ವಲ್ಪ ಗೊತ್ತಾಗುತ್ತೆ ಸರಿಯಾಗಿ. ಕೋಪ ಅಧಿಕ ಕೊಂಡು ಎನ್ನುವಂಥದ್ದಿದೆ. ಇಲ್ಲಿ ನಾವು ಹೇಳಿದೀವಿ, ಏನಂತ ಹೇಳಿದೀವಿ? ಉತ್ತರ ಪದದ ಮೊದಲನೇ ಅಕ್ಷರ ಏನಾಗುತ್ತೆ? ಉತ್ತರ ಪದದ ಮೊದಲನೇ ಅಕ್ಷರಕ್ಕೆ ಅಂತ ಹೇಳಿದೀವ, ಪೂರ್ವ ಪದ ಅಂತ ಹೇಳಿದೀವ? ನೆನ್ಪ್ ಮಾಡ್ಕೊಳ್ಳಿ. ಇನ್ನೊಂದ್ಸರಿ ತೋರಿಸ್ತೀನಿ ನಿಮ್ಗೆ ವಿಡಿಯೋನ. ನೋಡಿ, ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದ್ರೆ ಅದನ್ನ ನಾವು ಆದೇಶ ಸಂಧಿ ಅಂತ ಹೇಳ್ತೀವಿ. ಇಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರವು ಬದಲಾಗುತ್ತೆ ಅಂತ ಹೇಳಿದೀವಿ. ಉತ್ತರ ಪದದ ಮೊದಲನೇ ಅಕ್ಷರ ಬದಲಾಗುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸ್ಬೇಕು. ಇಲ್ಲಿ ನೋಡಿ, ಉತ್ತರ ಪದದ ಮೊದಲನೇ ಅಕ್ಷರ. ಇಲ್ಲಿ ಒಂದ್ ನಿಮಿಷ, ಸ್ವಲ್ಪ ತಪ್ಪಾಗಿದೆ ಇಲ್ಲಿ ನೋಡಿ. ಮೇಲಿನ ಸಂಧಿ ಕಾರ್ಯ ಗಮನಿಸಿದಾಗ ಕೋಪಗೊಂಡು ಎಂಬ ಪದದಲ್ಲಿ ಕ ಬದಲಾಗಿ ಕೋ ಬದಲಾಗಿ ಗ ಅಕ್ಷರ ಬಂದಿದೆ. ಅಂದ್ರೆ ಇಲ್ಲಿ ಕೋಪಗೊಂಡು ಉತ್ತರ ಪದದ ಮೊದಲನೇ ಅಕ್ಷರ ಇಲ್ಲಿದೆ ನೋಡಿ. ಇಲ್ಲಿ ಕೋಪ ಸರಿ ಇದೆ, ಸಾರಿ, ಇಲ್ಲಿ ಕೋಪ ಎನ್ನುವಂತಹ ಒಂದು ಪೂರ್ವ ಪದ ಇದು, ಆಯ್ತಾ? ಕೊಂಡು ಎನ್ನುವಂಥದ್ದು ಉತ್ತರ ಪದ. ಈ ಕೊಂಡು ಎನ್ನುವಂಥದ್ದಲ್ಲಿ ಉತ್ತರ ಪದದ ಯಾವ ಅಕ್ಷರ ಅಂತ ಹೇಳಿದ್ವಿ ನಾವು? ಮೊದಲನೇ ಅಕ್ಷರ. ಇಲ್ಲಿ ಕೋ ಇದೆ, ಆಯ್ತಾ? ಕ ಬದಲಾಗಿ ಅಂದ್ರೆ ಕ ಬದಲಾಗಿ ಗ ಯಾವ ರೀತಿ ಬರುತ್ತೋ ಅದೇ ರೀತಿಯಾಗಿ ಕೋ ಬದಲಾಗಿ ಯಾವ ಅಕ್ಷರ ಬಂದಿದೆ? ಗೋ ಅಕ್ಷರ ಬಂದಿದೆ. ಅಂದ್ರೆ ಇಲ್ಲಿ ಗಮನಿಸಿ, ಕೋಪಗೊಂಡು ಆಗಿದೆ. ಇಲ್ಲಿ ಕೋ ಬದಲಾಗಿ ಯಾವ ಅಕ್ಷರ ಬಂದಿದೆ? ಗೋ ಅಕ್ಷರ ಬಂದಿದೆ. ಇನ್ನು ಮುಂದಿನ ಉದಾಹರಣೆ ನೋಡ್ತಾ ಹೋಗೋಣ. ಮೈ ಅದಿ ತೊಳೆ, ಮೈದೊಳೆ. ನಾವು ಹೇಳ್ದಂಗೆ ಗಮನಿಸಿ, ಇಲ್ಲಿ ತೋ ಎನ್ನುವಂತ ಅಕ್ಷರದ ಬದಲಾಗಿ ದೋ ಎನ್ನುವಂತಹ ಅಕ್ಷರ ಆದೇಶವಾಗಿ ಬಂದಿದೆ.
ಗೊತ್ತಾಯ್ತಲ್ವಾ? ಇನ್ನು ಉಳಿದಂತಹ ಕೆಲವೊಂದು ಉದಾಹರಣೆಗಳನ್ನ ಗಮನಿಸ್ತಾ ಹೋಗೋಣ. ಕುಡು ಅಧಿಕ ಕೋಲು, ಕುಡುಗೋಲು. ಇಲ್ಲಿ ಕದ ಬದಲಾಗಿ ಗ ಆಗಿದೆ, ಅಂದ್ರೆ ಗ ಅಕ್ಷರ ಬಂದಿದೆ ಅಂತ ಅರ್ಥ. ಬೆಟ್ಟ ಅಧಿ ತಾವರೆ, ಬೆಟ್ಟದಾವರೆ. ಆಯ್ತಾ? ಇಲ್ಲಿ ತ ಅಕ್ಷರದ ಬದಲಾಗಿ ದ ಅಕ್ಷರ ಬಂದಿದೆ. ಇನ್ನು ಕಣ್ ಅದಿ ಪನಿ, ಕಂಬನಿ. ಗಮನಿಸಿ, ಇಲ್ಲಿ ಪ ಅಕ್ಷರದ ಬದಲಾಗಿ ಯಾವ ಅಕ್ಷರ ಬಂದಿದೆ? ಬ ಅಕ್ಷರ ಬಂದಿದೆ. ನೋಡಿ, ಕನ್ನಡ ಪದಗಳು ಪರಸ್ಪರ ಸೇರಿ ಸಂಧಿ ಕಾರ್ಯ ನಡೆದಿದೆ. ಆದ್ದರಿಂದ ಇವುಗಳನ್ನ ನಾವೇನಂತ ಕರಿತೀವಿ? ಕನ್ನಡ ಸಂಧಿಗಳು ಅಂತ ಹೇಳ್ತೀವಿ. ಅಂದ್ರೆ ಕನ್ನಡ ಪದಗಳು, ಇಲ್ಲಿ ಕಣ್ ಎನ್ನುವಂಥದ್ದು ಕನ್ನಡ ಪದ ಆಯ್ತಾ, ಪನಿ ಎನ್ನುವಂಥದ್ದು ಕನ್ನಡ ಪದ. ಅಂದ್ರೆ ಕನ್ನಡ ಪದಗಳು ಪರಸ್ಪರ ಕೂಡಿ ಸಂಧಿ ಆಗ್ತವೆ. ಅದಕ್ಕೋಸ್ಕರ ನಾವು ಇದನ್ನ ಏನಂತ ಕರಿತೀವಿ? ಕನ್ನಡ ಸಂಧಿಗಳು ಅಂತ ಹೇಳಿದ್ವಿ. ಇದುವರೆಗೂ ನಾವು ಮೂರು ರೀತಿಯಾದಂತಹ ಒಂದು ರೀತಿಯ ಸಂಧಿ ಕಾರ್ಯಗಳನ್ನ ಗಮನಿಸಿದ್ವಿ ನಾವು. ಯಾವ್ಯಾವ್ದು ನೆನ್ಪ್ ಮಾಡ್ಕೊಳ್ಳಿ. ಕನ್ನಡ ಸಂಧಿಗಳಲ್ಲಿ ಎಷ್ಟು ವಿಧಗಳು ನೋಡಿ. ಕನ್ನಡ ಸಂಧಿಗಳಲ್ಲಿ ಮೂರು ವಿಧಗಳು. ಒಂದು ಲೋಪ ಸಂಧಿ, ಎರಡು ಆಗಮ ಸಂಧಿ, ಮೂರು ಆದೇಶ ಸಂಧಿ. ಮೂರು ವಿಧಗಳನ್ನ ನಾವು ತಿಳ್ಕೊಂಡ್ವಿ ಅಲ್ವಾ? ಲೋಪ ಸಂಧಿ ಅಂದ್ರೆ ಏನಂತ ಗೊತ್ತಾಯ್ತು ನಿಮ್ಗೆ, ಆಗಮ ಸಂಧಿ ಅಂದ್ರೆ ಏನಂತ ಗೊತ್ತಾಯ್ತು, ಆದೇಶ ಸಂಧಿ ಅಂದ್ರೆ ಏನಂತಾನು ಗೊತ್ತಾಯ್ತು. ತಿಳ್ಕೊಂಡ್ರಲ್ವಾ? ಇನ್ನು ಇದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಪ್ರಶ್ನೆಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಆ ಒಂದು ಪ್ರಶ್ನೆಗಳಿಗೆ ನೀವು ಏನ್ ಮಾಡ್ಬೇಕು, ಕೆಲವೊಂದು ಪ್ರಶ್ನೆಗಳನ್ನ ನಾನೇ ಇಲ್ಲಿ ಹೇಳ್ತೀನಿ ನಿಮ್ಗೆ. ಆ ಪ್ರಶ್ನೆಗಳಿಗೆ ಅಂದ್ರೆ ಕೆಲವೊಂದು ಪದಗಳನ್ನ ಕೊಡ್ತೀನಿ ನಾನು. ಯಾವ ರೀತಿ ಅಂದ್ರೆ ಇಲ್ಲಿ ಒಂದು ಕಾಲಮ್ ಅಲ್ಲಿ ಇಲ್ಲಿ ಹಾಕ್ಬಿಡ್ತೀನಿ. ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಅಂದ್ರೆ ಸಂಧಿ ಪದಗಳನ್ನ ಕೊಡ್ತೀನಿ. ಅವು ಯಾವ ಯಾವ ಸಂಧಿಗಳಿದಾವ ಅಂತೇಳಿ ನೀವು ಡಿವೈಡ್ ಮಾಡ್ಬೇಕು. ಅಂದ್ರೆ ಆಗಮ ಸಂಧಿ ಯಾವುದು, ಆದೇಶ ಸಂಧಿ ಯಾವುದು, ಲೋಪ ಸಂಧಿ ಯಾವ್ದು ಅಂತ ನೀವು ಗುರುತಿಸಿ ಏನ್ ಮಾಡ್ಬೇಕು, ಲೀಸ್ಟ್ ಸಪರೇಟ್ ಮಾಡ್ಬೇಕು. ಒಂದನೇ ಪದ ಹೋಮ್ವರ್ಕ್ ಅಂತ ಅನ್ಕೊಳ್ಳಿ, ಇದು ನಾವೆಲ್ಲ. ನೋಡಿ, ಇದು ಒಂದನೇ ಪದ ಕೊಟ್ಟಿದ್ದೀನಿ. ಇದು ಯಾವ ಸಂಧಿ ಅಂತ ಗುರುತಿಸ್ಬೇಕು ನೀವು. ಎರಡನೇದು, ನೀವು ಇಲ್ಲಿ ಎರಡನೇ ಬರ್ಬಿಟ್ರೆ ಆಯ್ತಷ್ಟೇ, ಯಾವ್ಯಾವ ಸಂಧಿಗಳಂತೇಳಿ. ಮಠವನ್ನು ಆಯ್ತಾ. ಮೂರನೇದು ಮಾತಿಲ್ಲ. ನಾಲ್ಕು ಹಳೆಗನ್ನಡ. ದಾರಿಯನ್ನು. ನೋಡಿ, 5 ಪದಗಳನ್ನ ಕೊಟ್ಟಿದ್ದೀನಿ ನಾನು. ಈ 5 ಪದಗಳಿಗೆ ಏನ್ ಮಾಡ್ಬೇಕು ನೀವು ಅಂದ್ರೆ, ಈಗ ನಾನು ಹೇಳಿದ್ದೀನಲ್ವಾ, ಈ ರೀತಿಯಾಗಿ ಈ 5 ಪದಗಳನ್ನ ಕೂಡ ನೀವು ಒಂದು ಲಿಸ್ಟ್ ಮಾಡ್ಕೋಬೇಕು. ಲಿಸ್ಟ್ ಮಾಡ್ಕೊಂಡು ಇದನ್ನ ಏನ್ ಮಾಡ್ಬೇಕು ನೀವು ತಿಳಿಸ್ಬೇಕು ನನ್ಗೆ, ಯಾವ ಸಂಧಿ ಯಾವ ಪದ ಅಂತ, ಆಯ್ತಾ? ನಾವೆಲ್ಲ, ಮಠವನ್ನು, ಮಾತಿಲ್ಲ, ಹಳೆಗನ್ನಡ, ದಾರಿಯನ್ನು. ಈ ಪದಗಳನ್ನ ನೀವೇನ್ ಮಾಡ್ಬೇಕು, ನಾನ್ ಕಳೆದ ಒಂದು ತಿಳಿಸ್ಕೊಟ್ನಲ್ವಾ, ಬಿಡಿಸಿ ಬರ್ದು, ಆ ರೀತಿ ಬಿಡಿಸಿ ಬರ್ದು ಸಂಧಿ ಪದವನ್ನ ಬಿಡಿಸಿ ಬರ್ದು ಅದು ಯಾವ ಸಂಧಿಯ ಉದಾಹರಣೆಯಾಗಿದೆ ಎನ್ನುವಂಥದ್ದನ್ನ ನೀವು ನೋಟನ್ನ ಮಾಡ್ಕೋಬೇಕು. ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಆಯ್ತಾ? ನೀವ್ ಮಾಡ್ತಾ ಇದ್ದೀರಿಲ್ಲ ಅಂತ ನನ್ಗೆ ಗೊತ್ತಾಗ್ಬೇಕಲ್ವಾ, ನಿಮ್ಗೆ ಈ ತರಗತಿ ಎಷ್ಟು ಚೆನ್ನಾಗ್ ಅರ್ಥ ಆಗಿದೆ ಅಂತ ಹೇಳ್ಬಿಟ್ಟು ನನ್ಗೂ ಕೂಡ ತಿಳ್ಕೊಳ್ಳುವಂತ ಅವಶ್ಯಕತೆ ಇದೆ. ಸೊ ಹಾಗಾಗಿ ನೀವೇನ್ ಮಾಡಿ, ಈ ಒಂದು ಪದಗಳನ್ನ ಬಿಡಿಸಿ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ನನ್ಗೆ ಕಮೆಂಟ್ ಮಾಡಿದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ನಿಮ್ಗೂ ಕೂಡ ಅರ್ಥ ಆಯ್ತು ಅಂತ ನನ್ಗೂ ಕೂಡ ಸ್ವಲ್ಪ ಸಮಾಧಾನ ಸಿಗುತ್ತೆ, ಸರಿನಾ? ಮುಂದಿನ ತರಗತಿನಲ್ಲಿ ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಸಂಸ್ಕೃತ ಸಂಧಿಗಳ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ, ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಜೊತೆಗೆ ಎಲ್ರು ಕೂಡ ನಮ್ಮ ಒಂದು ತರಗತಿಗಳನ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ, ಕೆಲವೊಬ್ರು ಸಬ್ಸ್ಕ್ರೈಬ್ ಆಗಿ ವೀಕ್ಷಣೆ ಮಾಡ್ತಾ ಇದ್ದೀರಾ, ಇನ್ ಕೆಲವೊಬ್ರು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ. ಸೊ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿನ ಮಾಡ್ತಾ ಮುಂದಿನ ವ್ಯಾಕರಣಾಂಶ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನ ಪ್ರಪಂಚ ಚಾನೆಲ್ನ. ಧನ್ಯವಾದಗಳು.